ನಮಸ್ಕಾರ, ನಿಮ್ಮೆಲ್ರಿಗೂ ವಿಶ್ವವಾಣಿ ಪ್ರಾಪರ್ಟಿ ಚಾನೆಲ್ಗೆ ಹೃತ್ಪೂರ್ವಕ ಸ್ವಾಗತ. ರಿಯಲ್ ಎಸ್ಟೇಟ್ ಅಂದ್ರೆ ಕೇವಲ ಮನೆ ಅಥವಾ ಜಮೀನು ಮಾರಾಟ, ಖರೀದಿ ಅಷ್ಟೇ ಅಲ್ಲ, ಅದು ನಮ್ಮ ಜೀವನದ ಬಹುದೊಡ್ಡ ಹೂಡಿಕೆ. ಆದ್ರೆ ವಾಸ್ತವ ಏನಂದ್ರೆ ಭೂಮಿ ಖರೀದಿಸೋದು, ಮನೆಗೆ ಸಾಲ ಪಡೆಯೋದು, ಡಾಕ್ಯುಮೆಂಟ್ ಪರಿಶೀಲನೆ ಇವೆಲ್ಲ ತುಂಬಾ ಕಷ್ಟ ಮತ್ತು ಕ್ಲಿಷ್ಟ ಅನ್ನಿಸೋ ವಿಷಯಗಳು. ಈ ಪ್ರಕ್ರಿಯೆ ಸರಾಗವಾಗ್ಲಿ, ಜನಸಾಮಾನ್ಯರಿಗೆ ಸುಲಭವಾಗಿ ಮಾಹಿತಿ ಸಿಗ್ಲಿ ಎನ್ನುವ ಉದ್ದೇಶದಿಂದ ನಾವು ಈ ಚಾನೆಲ್ನ ಆರಂಭಿಸಿದ್ದೇವೆ. ಈ ಚಾನೆಲ್ನಲ್ಲಿ ನೀವು ಏನೇನು ಮಾಹಿತಿ ಪಡಿಬಹುದು? ಪ್ರಾಪರ್ಟಿ ಖರೀದಿ ಮತ್ತು ಮಾರಾಟಕ್ಕೆ ಅಗತ್ಯವಾದ ಮಾರ್ಗದರ್ಶನ, ಕಾನೂನು ಸಂಬಂಧಿತ ಸಲಹೆಗಳು, ಉದಾಹರಣೆಗೆ ಯಾವ ಡಾಕ್ಯುಮೆಂಟ್ ಚೆಕ್ ಮಾಡಬೇಕು, ಎಲ್ಲಿ ಎಚ್ಚರಿಕೆ ವಹಿಸಬೇಕು, ಪ್ರಾಪರ್ಟಿ ಹೂಡಿಕೆ ಮಾಡುವಾಗ ಯಾವ ಏರಿಯಾದಲ್ಲಿ ನೋಡಬೇಕು, ಭವಿಷ್ಯದಲ್ಲಿ ಅದರ ಮೌಲ್ಯ ಹೇಗೆ ಇರಲಿದೆ ಅನ್ನೋದರ ವಿಶ್ಲೇಷಣೆ, ಬರುವ ದಿನಗಳಲ್ಲಿ ಮಾರುಕಟ್ಟೆಯ ಟ್ರೆಂಡ್ಗಳು ಏನೇನಿರಬಹುದು, ಹಾಟ್ ಲೊಕೇಶನ್ಗಳ ಬಗ್ಗೆ ಸಂಪೂರ್ಣ ಮಾಹಿತಿ. ಒಟ್ನಲ್ಲಿ ನಿಮ್ಮ ಹಾರ್ಡ್ ಅರ್ನ್ ಮನಿ ಸುರಕ್ಷಿತವಾಗಿ ಹೂಡಿಕೆ ಆಗೋದಕ್ಕೆ ನಾವು ನಿಮಗೆ ಸದಾ ಮಾರ್ಗದರ್ಶಕರಾಗಿರ್ತೇವೆ. ನಿಮಗೆ ಈ ವಿಷಯ ಉಪಯುಕ್ತ ಅಂತ ಅನ್ಸಿದ್ರೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ನಿಮ್ಮ ಬಂಧುಗಳಿಗೆ, ಸ್ನೇಹಿತರಿಗೆ ಶೇರ್ ಮಾಡಿ. ನಿಮ್ಮ ಕನಸಿನ ಮನೆ ಅಥವಾ ಭೂಮಿ ಸುಲಭವಾಗಿ ಮತ್ತು ಸುರಕ್ಷಿತವಾಗಿ ದೊರಕಲಿ ಅನ್ನೋದೇ ನಮ್ಮ ಆಶಯ. ಧನ್ಯವಾದಗಳು. ಇದು ವಿಶ್ವವಾಣಿ ಪ್ರಾಪರ್ಟಿ ಯೂಟ್ಯೂಬ್ ಚಾನೆಲ್.